ಮಂಗಳೂರು ಮಹಾನಗರ ಪಾಲಿಕೆಯ ವಾರ್ಡ್ ನಂಬರ್ 46, ಈ ಕಂಟೋನ್ಮೆಂಟ್ ವಾರ್ಡ್ ಏನಿದೆ ಮಂಗಳೂರಿನ ಹೃದಯ ಭಾಗ, ಅಂದರೆ ಏನು ಇಲ್ಲಿ ಹೆಚ್ಚಾಗಿ ಸರ್ವಿಸ್ ಬಸ್ ಸ್ಟ್ಯಾಂಡ್ ಮತ್ತು ಸಿಟಿ ಬಸ್ ಸ್ಟ್ಯಾಂಡ್ ಒಂದೇ ಕಡೆಯಲ್ಲಿ ಒಂದು ಕಾರ್ಯತಿರುಗುವಂಥ ಈ ಒಂದು ಜಾಗದಲ್ಲಿ ಈ ಜನಸೇವಾ ಫೌಂಡೇಶನ್ ಎಂಬ ಮಿಶ್ರಾ ಇವರ ಒಂದು ನೂತನವಾದ ಕಾನ್ಸೆಪ್ಟ್, ಅಂದರೆ ಈ PPP model ಥರನೇ ಅವರೇ ಇನ್ವೆಸ್ಟ್ ಮಾಡಿ ಅದರಿಂದ ಅವರೇ ಕಲೆಕ್ಷನ್ ಮಾಡುವಂಥ ಒಂದು ವ್ಯವಸ್ಥೆ ನೂತನವಾಗಿ ಇಲ್ಲಿ ಒಂದು 2 ಶೌಚಾಲಯವನ್ನು ಅವರು ನಿರ್ಮಿಸಿದ್ದಾರೆ. ಇವತ್ತು ಬಹಳ ಸುಸಜ್ಜಿತವಾದ ಒಂದು ಶೌಚಾಲಯ, ಮಹಿಳೆಯರಿಗೆ ಮತ್ತು ಪುರುಷರಿಗೆ ಸಪರೇಟ್. ಅದೇ ರೀತಿ ವಿಶೇಷವಾಗಿ ಅಂಗವಿಕಲರಿಗೆ ಕೂಡ ಅದರಲ್ಲಿ ಒಂದು ಸಪರೇಟ್, ಅಂದರೆ ಬೇರೆ ಒಂದು ಕೊಠಡಿ ನಿರ್ಮಿಸಿ ಅಲ್ಲಿ ಒಂದು ಶೌಚಾಲಯ ನಿರ್ಮಿಸುವಂಥ ಒಂದು ಉತ್ತಮವಾದ ಒಂದು ವ್ಯವಸ್ಥೆಯನ್ನು ಕೂಡ ಉಚಿತವಾಗಿ ಅಂಗವಿಕಲರಿಗೆ ಮತ್ತು ಸ್ಟೂಡೆಂಟ್ನವರಿಗೆ, ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಒಂದು ಕೊಡುವಂಥ ಈ ಒಂದು ವ್ಯವಸ್ಥೆಯನ್ನು ಕೂಡ ಅವರು ರೂಪಿಸಿದ್ದಾರೆ. ತುಂಬ ಒಂದು ಒಳ್ಳೆಯ ವ್ಯವಸ್ಥೆಯಾಗಿದೆ ಇದು.
ಎರಡು ಸುಸಜ್ಜಿತ ಶೌಚಾಲಯವನ್ನು ನಮ್ಮ ಪೂಜ್ಯ ಮೇಯರ್ ಅವರು ಉದ್ಘಾಟನೆ ಮಾಡಿದ್ದಾರೆ. ಅದರಲ್ಲಿಯೂ ವಿಶೇಷವಾಗಿ ಅದನ್ನು ನಿರ್ವಹಿಸುತ್ತಿರುವ ನಮ್ಮ ಮಿಶ್ರಾರವರು ಅಂಗವಿಕಲರಿಗೆ ಮತ್ತು ವಿದ್ಯಾರ್ಥಿಗೆ ಉಚಿತವಾಗಿ ಇದರ ಸೇವೆಯನ್ನು ಕೊಡ್ತಾ ಇದ್ದಾರೆ.
ಇವತ್ತು ಎರಡು ಬ್ಲಾಕ್ಗಳು, ಒಂದು ಎಂಟ್ರೆನ್ಸಲ್ಲಿ ಬರುವಂತಹ ಏನು ದಕ್ಷಿಣ ಭಾಗದಲ್ಲಿ ಮತ್ತು ಇನ್ನೊಂದು ಎದುರಿನ ಭಾಗದಲ್ಲಿ ಎರಡು ಶೌಚಾಲಯದ ಬ್ಲಾಕನ್ನು ಇವತ್ತು ಲೋಕಾರ್ಪಣೆ ಮಾಡಲಿಕ್ಕೆ ನಮ್ಮ ಪೂಜ್ಯ ಮಹಾಪೌರರು ಮತ್ತು ಇಲ್ಲಿಯ ಸ್ಥಳೀಯ ಕಾರ್ಪೊರೇಟರ್ ಅವರ ನೇತೃತ್ವದಲ್ಲಿ ನಡೆದಿದೆ. ಇದು ಕೂಡ PPP ಮಾಡೆಲಲ್ಲಿ ಯಾರು ಜನಸೇವಾ ಟ್ರಸ್ಟಿನವರು ಇದರ ಒಂದು ಇನ್ವೆಸ್ಟ್ಮೆಂಟನ್ನು ಮಾಡಿದ್ದಾರೆ. ಎರಡು ಭಾಳ ಉತ್ತಮವಾದಂತಹ ಬ್ಲಾಕನ್ನು, ಅಂದರೆ ಮುಂದಿನ ದಿವಸಗಳಲ್ಲಿ ಇದನ್ನು ನಿರ್ವಹಣೆ ಮಾಡಲಿಕ್ಕೆ ಪೂರಕವಾಗಿರುವಂತಹ ಕೆಲವೊಂದು ಅಂಶಗಳನ್ನು ಇದರಲ್ಲಿ ಅಳವಡಿಸುವುದರಿಂದ ಜನಸಾಮಾನ್ಯರಿಗೆ ಇದರ ಸಂಪೂರ್ಣ ಸೌಲಭ್ಯ ದೊರಕಲಿದೆ.